ಕೆಲವು ತಿಂಗಳು ದುಮ್ಮೊಂಜಿ ಘಟನೆ ಆಯ್ನ ತೂಯ ನಮ್ಮ ಎಂಚಿನ ಬತ್ತನೆ ಗುರ್ತದ ಎತ್ತು ಪುಳ್ಳಿಲ ಮರ್ಮಯಲ ಬತ್ತನೆ ಇಲ್ಲಡಿ ಅಜ್ಜೇರು ದಾನೆ ಮಲ್ತೇರು ಬಾಗಿಲು ದೆತ್ತೇರು ಒಣಸಿತ್ತಂಡು ಪೊರ್ಲುಡೆ ಮರ್ಮಯಲ ಪುಳ್ಳಿಲ ಉಂಡೇರು ಚಾಲ ಪರಿಯೇರು ಪೋಣಗ ಅಜ್ಜೇರನ್ನು ಕಡ್ತದು ಜಾಲ್ದು ಇದು ಪೋಯಿನಂಚಿನ ಪರಿಸ್ಥಿತಿ ಒಂದುಲ್ಲ. ಮದ್ಮ್ಯಾನಗ ಎಂಚಿನ ಮಣಪ ಬಡದಿನ ಪೊರ್ಲುಡೆ ನೋಡು, ಬಡದಿನ ಪೊರ್ಲುಡೆ ನೋಡು, ಬಡದಿನ ಪೊರ್ಲುಡೆ ನೋಡು, ಮೊರಣಿ ಬಡದಿನ ಪೊರ್ಲುಡೆ ಒಂದಿತ್ತೆ ಕಾರ್ ಕಲ್ಲಾಡೋರಿ ಪಾಪ. ಅಂಡ ಬಡದಿ ಮಾತ್ರ ದಿನಾಲ ವಿಷ ಪಾಡೊಂದು ಏಪ ಸೈಪೆ ಏಪ ಸೈಪೆ ಎಂದು ಕಾಪುಣಂಚಿನ ಪರಿಸ್ಥಿತಿ ನಮ್ಮ ಸಮಾಜ ಡಾವೊಂದುಂಡು. ನನ್ನ ಏರ್ ನಮಿತ್ತ ನಮ್ಮ ವಿಶ್ವಾಸ ದೀಪುನಿ ದುಂಬು ಏತು ವಿಶ್ವಾಸ ಇತ್ತು ಬಂಡ ಇಲ್ಲಿಗೆ ಬಾಗಿಲಿಜ್ಜಾಂಡು ಐಡ್ದೋಕ ವಿಶ್ವಾಸ ಕಮ್ಮಿ ಆದ ಬಾಗಿಲು ಬತ್ತಂಡು, ಐಡ್ದೋಕ ವಿಶ್ವಾಸ ಕಮ್ಮಿ ಆದ ಲಾಕ್ ಬತ್ತಂಡು, ಐಡ್ದೋಕ ವಿಶ್ವಾಸ ಕಮ್ಮಿ ಆದ ಸಿ ಸಿ ಕ್ಯಾಮರಾ ಪಿದಾಯಿ ಬತ್ತಂಡು, ಐಡ್ದೋಕ ಸಿ ಸಿ ಕ್ಯಾಮರಾ ಉಳಾಯಿ ಬತ್ತಂಡು. ಮೊರಣಿ ವಾಟ್ಸ್ಆ್ಯಪ್ ಉಂಡು ಮಗಳಿಗೆ ತಲೆಗೆ ಸಿ ಸಿ ಕ್ಯಾಮರಾ ಫಿಕ್ಸ್ ಮಾಡಿದ ತಂದೆ. ನನ್ನ ಜೋಕ್ಲೆಗಳ ವಯರಿಂಗ್ ಮಲ್ತದ ಮಂಡೆಗೆ ಸಿ ಸಿ ಕ್ಯಾಮರಾ ದೀಪುಣಂಚಿನ ಪರಿಸ್ಥಿತಿ. ಈತ ನಮ್ಮ ಕುಟುಂಬದ ವಿಶ್ವಾಸ ದೂರ ಒಂದುಂಡ ಭಾರತ ವಿಶ್ವಗುರು ಅದು ಒರಿವ. ಅದಕ್ಕೋಸ್ಕರ ಪಣ್ಪುಣಿ ಇನಿ ನಮ್ಮ ಎಲ್ಲಿ ಅಪ್ಪಣಗದುಲೆ ಆ ಪ್ರಾಕೃತಿಕ ನಾಲೆಜ್ ಇನಿ ಮೂಳೊಂಜಿ ಕ್ಷೇತ್ರ ಆತನಂದಾಂಡ ಮೂಳು ದೈವ ದೇವರ ಬತ್ತು ಕುಲ್ಲುದನೆ ಮೂಳು ಲಾಡ್ಜ್ ಇತ್ತನಂದತ್ತು ಮೂಳು ಮಲ್ಲ ಪೇಂಟ ಇತ್ತನಂದತ್ತು ಮೂಳು ಎಡ್ಡೆ ಪ್ರಕೃತಿ ಇತ್ತಂಡು. ಐಕೋಸ್ಕರ ಒಂತ ರೆಸ್ಟ್ ತಂದು ಪೋಯಿ ಇಂದು ವೈದ್ಯನಾಥರ ಸಪಾರಿವಾರ ದೈವಲು ಮುಳು ಕುಲ್ಲುದು ಪೋಯಿ ನಂಚಿನ ಒಂಜಿ ಸಾನ್ನಿಧ್ಯವಾದಿನಿ ಬದಲಾವಣೆ ಆತನ. ಐಕೆ ಎಂಕ್ಲೆ ಗಾಜಿ ವರ್ಷ ಮುಟ್ಟ ಎಂಕ್ಲ ಅಪ್ಪ ದಾಲ ಕಲ್ಪು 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 ಒಂದು ಮಂಡೆ ವೆಚ್ಚ ಕೊರ್ತಿಜ್ಜಾನ್. ಎಂಕಲ್ನ ಅಪ್ಪ ಅಮ್ಮ ಎಂಕ್ಲೆನ್ ಲೆತೊಂದು ಪೋಯಿನ ಓಡೆಗಿಂದು ಬಂಡ ಕಂಡಗ್ ತೋಟಗ್ ಬಜಕ್ರೆಗ್ ಬೊಕ ಪೆತ್ತದೇರೊಂದು ಬರ್ರೆ ಪೇರು ಬರಿಯರೆ ತರಕಾರಿ ಕೊಯ್ಯರೆ ಮಾತ್ರ ಲೆತ್ತೊಂದು ಪೋಯಿನೆ. ಬೊಗ್ಗಿಗೆ ಉಪ್ಪು ಪಾಡೊಂದು ಬಣ್ಣ ತಂದೆ ಮಗ್ಗಿ ಬಾಯಿ ಪಟ ಮಲ್ಪೊಂದು ಬಂಡ ದಿಪ್ಪ ಆಜಿ ವರ್ಷ ನಡ್ದಕ್ಕ ಶಾಲೆಗೆ ಸೇರ್ಸಾವಣೆ ಬಂಡ ಒಂಜಿ ಹೊರೆ ಕಾಣಿಕೆ ಕೊನೆಲ್ಲ ಕಂಚ ಬುಡ್ಕ ಪಾಡ್ದು ಬರ್ತದೆ. ಜನನ ಪ್ರಮಾಣ ಲಜ್ಜಿ, ಆಧಾರ್ ಕಾರ್ಡ್ ಲಜ್ಜಿ. ಮಾಸ್ಟರ್ ಪ್ರಾಯದ ಒಂದಿತ್ತು ನಿಂಚ ಬಲತ ಕೈ ನಿಂಚ ಮಲ್ಪ ಮಗ ಈಡೆಗೆ ತಾಗಂಡ ಆಜಿ ವರ್ಷ ಅಂಡ್ ಒಂಜಿನ ಕ್ಲಾಸ್ ಕುಲ್ಲುಲ ಸುರುತ ಪಾಠ ಅಗಸ ಅಗಸ ಬಂಡ ಮಲ್ತನೇನು ಅರ್ಧ್ಯರ ಬತ್ತನೆ ಈ ಆಟ ಮುಳುಗೊಬ್ಬೊಡ್ಚಿ ಇಲ್ಲಿ ಈಶನನ್ನು ನೆನೆದು ಊಟ ಮಾಡು ಉದ್ಧಾರ ಆಗ್ತದೆ. ಅಣ್ಣ ಇನಿ ಕೆಲವು ನಮ್ಮ ಅರ್ಜೆಂಟ್ ಬೇಗ ಬೇಗ ಕಲ್ಪೋಡು, ಬೇಗ ಬೇಗ ಮಾರ್ಕ್ ದಿಕ್ಕೋಡು, ಬೇಗ ಬೇಗ ಬೇಲೆ ದಿಕ್ಕೋಡು, ಬೇಗ ಬೇಗ ಮದ್ಮೆ ಆವಡು, ಬೇಗ ಬೇಗ ಡೈವರ್ಸ್ ಆವಡು, ಬೇಗ ಬೇಗ ಸೈಯೋಡು. ಅಮಸರ ಮಲ್ಪರ ಪೋತು ಮೂಜಾರ ವರ್ಷ ಕೆಲವು ಪದ್ಯ ಎಲ್ಲ ಸುಳ್ಳೇ. Johnny Johnny yes papa, eating sugar no papa, telling lies no ಕೆಪ್ಪ, open your mouth ಹೆ ಹೆ ಹೆ. ಬಾಯಿದಲ್ಲ ಸಕ್ಕರೆ ಒಂದು ಸುಳ್ಳೇ ಪಣ್ಪುಣ ಅಂಚಿನ ಕೆಲವು ದಯವಂಡ ನಂಗೆ ಬೇಗ ಬೇಗ ಆಡು, ಬೇಗ ಬೇಗ ಆಡು, ಬೇಗ ಬೇಗ ಆಡು ಅವಸರ ಮಲ್ಪೊಡ್ಚಿ ಅಂಡೆ ಜೋಕ್ಲೆಗೆ ನಾನು ಒಂಜರ ಸಾವಿರ ಮೀಟರ್ದ ರೇಸ್ ಕಲ್ಪ ಹೊಡ್ಚಿ ಬೇಗ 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 ಬೊಡ್ಚಿ ಲಿಂಬೆ ಚಮಚ ಓಟ ಕಲ್ಪಾಲೆ ಬಾಯಿಡು ಚಮಚ ದಿವಣ ಮಗ ಐತ ಕೊಡಿಟೊಂಜಿ ಲಿಂಬೆ ಇಪ್ಪಾಡು ಚಮಚ ಬಂಡ ನಿನ್ನ ಜೀವನದ ಸಾದಿ, ಲಿಂಬೆ ಬಂಡ ನಿನ್ನ ಅಪ್ಪಮ್ಮನ ಮರ್ಯಾದಿ, ನಿನ್ನ ಅಪ್ಪಮ್ಮನ ಮರ್ಯಾದೆ ತೀರ್ಥಪುರನ್ ಲೆಕ್ಕ ನಿನ್ನ ಜೀವನನು ದೆಪ್ಪು ಬಣ್ಪುಣಂಚಿನ ಲಿಂಬೆ ಚಮಚ ಓಟದ ಮೂಲಕ ಜೋಕ್ಲೆಗೆ ಸಂಸ್ಕಾರ ಕಲ್ಪಾಂಡ ಮಾತ್ರ ನಂಕ್ ಆ ವೈದ್ಯನಾಥ ಸಪರಿವಾರ ದೈವಲ್ನ ಅನುಗ್ರಹ ಬರ್ಪುಂಡು.
ಅಮಸರ ಅಮಸರ ಮಲ್ತದು ನು ಮಲ್ಪೊಡ್ಚಿ ವಿದೇಶಡ್ ಬರೀ ಅಂಚನೆ ಅಂಡ್ ಅಡ್ವರ್ಟೈ ಇತ್ತದ ಪೂರ ಅಡ್ವರ್ಟೈಸ್ಮೆಂಟ್ ಅಂತ ಸಪುರ ಅವಡದಂಡ ರಪ್ಪ ನ್ಯೂಟ್ರಿ ಸ್ಲಿಮ್ ತಿನ್ನೋಡು, ತೋರ ಅವಡದಂಡ ನ್ಯೂಟ್ರಿ ಗೈನ್ ತಿನ್ನೋಡು, ಒಂಜಿ ವಾರದಲ್ಲೇ ಚರ್ಮ ಪೂರ ಬೊಲ್ದಾಪುಂಡು. ವಿದೇಶಡೋರಿ ಕುಲ್ಲೊಂದು ಅಂಚನೆ ಅಡ್ವರ್ಟೈಸ್ಮೆಂಟ್ ತೂನಾಗ ಐಟೊಂಜಿ ಬರೊಂದುಂಡಿಗೆ ಎಂಚಿನ ಮುದುಕರು ಯುವಕರಾಗುವ ಮಾತ್ರೆ ಮೂವತ್ತು ದಿನದಲ್ಲಿ ಮುಪ್ಪತ್ತು ದಿನಟ್ಟು ಪರಬೇರೆ ಪೂರ ಜವಣೆ ರಾಪೇರು. ಒರಿ ಫಾರಿನ್ಗೆ ಬೋದಿತ್ತಿ ಅಯ್ಯ ಪೋಣಗಣೆ ಅಮ್ಮೆರೆಗೆ ಎಲ್ಪ ವರ್ಷ ಅಪ್ಪೆಗಾಜಿಪ ವರ್ಷ ಎಲ್ಲಾಂಜಿ ಬ್ರಹ್ಮಕಲಶಕ ದುಂಬು ಎನ್ನ ಅಪ್ಪೆ ಅಮ್ಮನ ಜವಣೆ ಮಲ್ಪೆ ಎಂದು ಆಲೋಚನೆ ಮಲ್ತೆ ಮುಪ್ಪ ಮಾತ್ರೆ ಅಪ್ಪೆಗಲ ಮುಪ್ಪ ಮಾತ್ರೆ ಅಮ್ಮೆರೆಗಲ ಪಾರ್ಸೆಲ್ ಮಲ್ತ ಕಡಪುಡಿ. ರಡ್ಡು ವರ್ಷ ಕರೀದು ಬರ್ಪೆ ಎಂಚಿನ ತೂಪುಣಿ ಓ ದೇವರೇ. ಅಜಿಪ ವರ್ಷದ ಅಪ್ಪೆ ಪದಿನೇಳು ವರ್ಷದ ಜವಂದಿಯಾದ ಗಾರ್ಡನ್ ನೀರು ಬಿಡೊಂದು ಅಲ್ಲಿಗೆ.
ವಸಂತ ಬರೆದನು ಒಲವಿನ ಓಲೆ ಚಿಗುರಿದ ಎಲೆ ಎಲೆ ಮೇಲೆ ಪಂಚಮದಲ್ಲಿ ಹಾಡಿತು ಕೋಗಿಲೆ ಪ್ರೇಮಿಗೆ ಓರ್ವಳೆನಲ್ಲೇ
ತಿರ್ಗತ್ತುಣಗ ಮಗೆ ಬಿರವುದು ಉಳ್ಳೆ ಮಗೆ ಬಿರವುದು ದಾದಮ್ಮಂದು ಖಾಲಿ ಮುಪ್ಪ ಮಾತ್ರೆಡು ಏತು ಬೇಗ ಜವಂದಿ ಆತರೀರು ಬ್ರಹ್ಮಕಲಶಕ್ಕೆ ಪೋನಾಗ ಇರ್ನ ಗುರ್ತಾನೆ ದಿಕ್ಕಂದು ಏರೆಗಲ ಪಂಡದು ಸುಖ ಕಷ್ಟ ಪಾತಿರದು ಇಲ್ಲಲ್ದೊಲೆ ಪೋಪೆ ಮಂಚದ ಮಿತ್ತು ಒಂಜರ ಪೀಠದ ಬಾಳೆ ಜೆತ್ತದು ñಂಗ್ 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 ಮಲ್ಕೊಂಡು ಅದನಾಗ ಕೇಂಡಿ ಅಮ್ಮ ಅಂದು ಏರು ಪಂಡೆ ಮಗ ನಿನ್ನ ಅಪ್ಪಡ ಒರೋಣೆ ಮುಪ್ಪ ನಿಂಗೊಡ್ಚಿ ಎಡ್ಡೆತ್ತು ಒರೋಣೆ ಮುಪ್ಪ ನಿಂಗೊಡ್ಚಿ ಎಡ್ಡೆತ್ತು ಪಂಡೆ ನನ್ನ ಬ್ರಹ್ಮಕಲಶಕ್ಕೆ ದಿನ ಪದಿನೈನೇ ಪುಣೆ ಏನು ಬೇಗ ಜವಣೆ ಆಪೆ ಪಂಡದು ಮುಪ್ಪೆನ್ಲ ಬಾಯಿಗೆ ಬಾಡ್ದು ಒಂಜಿ ಚೆಂಬು ನೀರು ಬರಿಯರು ಮಗ ಅರ್ಧ ಗಂಟೆ ತೂಪೆ ಒಂಜರ ಪೀಠ ಆತೇರು ಅವು ಬೇತೇರ್ಲಾತು ನಿನ್ನ ಅಪ್ಪ ಇತ್ತ ಮೀಪಾದ ಜಪಡಾದು ಪೌಡರ್ ಬಾಡ್ನ ಆತಂಡೇರಿಗೆ ಐಕ್ ನಣದ ಜೋಕ್ಲಿಗೆ ಅಮಸರ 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 ಐಕ್ ಪ್ರಕೃತಿ ಬಿಡ್ಲಿ. ಆಜಿ ವರ್ಷ ಮಟ್ಟದ ಬಾಲ್ಯ ಕಿಶೋರಾವಸ್ಥೆ ಜೋಕುಲಿನಿ ಸಾಧಿತ ಪರ ಅರ್ಧ ಕಾರಣ ಕಿಶೋರಾವಸ್ಥೆಡೆ ನಮ್ಮ ಅಕ್ಲೆಗೆ ಕೊರ್ಪಣಂಚಿನ ಸಂಸ್ಕಾರನ ಶಾಲಡಿ ದಿಕ್ಕುಣ ಬೇತೇನೆ. ಶಾಲಡಿ ದಿಕ್ಕುಣಂಚಿನವು ಸಮಾಜ, ಗಣಿತ, ವಿಜ್ಞಾನ, ಒಂದು ಪುರ. ಒಂದು ಬಸ್ಸು ಪುತ್ತೂರಿಂದ ಕಬಕಕ್ಕೆ ಬರ್ಲಿಕ್ಕೆ ಕಾಲು ಗಂಟೆ ಬೇಕಾದ್ರೆ ಕಬಕದಿಂದ ವಿಟ್ಲಕ್ಕೆ ಹೋಗ್ಲಿಕ್ಕೆ ಎಷ್ಟೊತ್ತು ಬೇಕು ಬಂಡ ಜೋಕುಲು ಲೆಕ್ಕ ಮಲ್ತದೆ ನಾಡ್ದು ಬತ್ತು ಬಾ ಕಂಬಳೊಟ್ಟು ಪಂಚರಾಂಡದಾಯ್ತು ಅನ್ಕೊಡೋದು ಇಂಥ ಜೋಕುಲೆ ಗೊತ್ತಿ. ಐಕೆ ಜೀವನ ಶಿಕ್ಷಣ ಒಣಪಣೆಯನ್ನು ಕಲ್ಪಾಜಿಂದಾಂಡ ನನ್ನತ ಜೋಕುಲು ನಂಗೆ ಎಡ್ಡೆ ರೀತಿಯ ಸಂಸ್ಕಾರಡು ತಿಕ್ಕುಣಂಚಿನ ಭಂಗ ಉಂಡು. ಎಂಚ ದೆತೊನ್ ಬಂದು ಗೊತ್ತಿಜ್ಜಿ ಮುರಣಿ ಒರಿ ಹುಡುಗಿ ಬೋದು ಬಂಡಿಗೆ ಅಪ್ಪ ಇನ್ನು ಶಾಲೆಡ್ ಪಾಠ ಇಜ್ಜಾಂಡು ಬೊಕಂಜಿನ ಶಾಲೆಡ್ ಇಡೀ ಕಬಡ್ಡಿ ಕಬಡ್ಡಿ ಗೊಬ್ಬಿಯನ ಕಂಡವಟ್ಟೆ ಕಬಡ್ಡಿ ಗೊಬ್ಬೆ ಒಂದು ಎಡ್ಡೆ ಮ್ಯಾನ್ ಆಫ್ the match I ಬೊಕ ಒರಿ ಒರಿ ದಕ್ಕನೆಟ್ಟು ಕಣ್ಣಿಟ್ಟುಳ್ಳೇರು ನನ್ನ ಬರೋಡಾತೆ ಆಗಲು ಮ್ಯಾನ್ ಆಫ್ the match ಅಂಬೈ ಅಂದಪ್ಪ man of the match man of the match ಅಂತಂದೆ ಏರುಂಬೈ ಪಿಲಿತ್ತ ಗಿನ್ನಿ ಅತ್ತಂಬೆ ಪಿಲಿತ್ತ ಗಿನ್ನಿ ವಂಡೇರಿಗೆ ಆತನಗ ಆ ಮಗೆ ಬಣ್ಪೆಗೆ ಟೀಚರ್ ಏಪಲ ಬಣ್ಪೆರಪ್ಪ ಎಂಚಿನ ಈ ಒವ್ವ ಮುರ್ಗೋಗೆ ಪುಟ್ಟುದಿಪ್ಪೋಡು ಎಂಚದ ಎತೊನ್ ಬೇರೊಂದು ಗೊತ್ತಿಚ್ಚಿ.
ಐಕೋಸ್ಕರ ಬಣ್ಣ ಈ ಸಂಸ್ಕಾರ ಬಣ್ಣಪುಣಂಚಿನ ಇಲ್ಲಲಡದು ಪ್ರಾರಂಭ ಅವಡು. ಆಸೆ ಇಪ್ಪೊಡು, ದುರಾಸೆ ಇಪ್ಪೆರಬಲ್ಲಿ. ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲಿಯುವೆ? ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಬಾಳಲೇನು ನಡೆಯದು. ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನ ಕಾಣಿಕೆ. ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು, ಬಯಸಿದಾಗ ಕಾಣದಿರುವ ಎರಡು ಮುಖಗಳು. ಹರುಷವೊಂದೇ ಯಾರಿಗುಂಟು ಹೇಳು ಜಗದಲ್ಲಿ, ಹೂವು ಮುಳ್ಳು ಎರಡು ಉಂಟು ಬಾಳಲತೆಯಲಿ. ನಿರಾಸೆಯೇತಕ್ಕೆ ದುರಾಸೆಯೇತಕ್ಕೆ ಅದೇನೇ ಬಂದರೂ ಅವನ ಕಾಣಿಕೆ. ಇದು ಬರೀ ಎಲ್ಲ ಎಂಕಲ್ನ ಕೆಬಿಗೆ ಬರೋದು ಇತ್ತನ ಪದ್ಯಲು ಅಂಡ ಇಂಚಿತನ ಪದ್ಯಲು ಕೇಂದ್ರ ಎಂಕಲೆ ಒಂಚೂರು ಸಂಸ್ಕಾರ ಬಣ್ಣ ಮಂಚಿನ ಬತ್ತು ಅಂಡ ಇನಿ ಒಂಜಿ ಇನಿತ ಜೋಕುಲು ವಾನ್ ಮಲ್ಪಣಗ ಕೇನುಳ್ಳೆ ಒಂಜಿ ಮಿಂಚಿನ ನಿಂತಲ್ಲಿ ನಿಲ್ಲಂಗಿಲ್ಲ, ನಿಂತಲ್ಲಿ ಕೂರಂಗಿಲ್ಲ, ಏನೇನೋ ಆಯ್ತದಲ್ಲ ಜುಮ್ ಜುಮ್ಮಾಯ. ನೆನಬೋದು ಡಾಕ್ಟರ್ ಭಂಡಾರ ಮಾಡ್ಕೊಂಡು ಮೂಲ ವ್ಯಾಧಿ ಇರ ಗುಂತಿಯರ್ಲಾಬ್ಜಿ ಗುಲ್ಯರ್ಲಾಬ್ಜಿ ಜುಮ್ ಜುಮ್ ಪಣ್ಪುಣದಾಂಡ ಟೈಸನ್ ತಿಂದದ್ದು ಬಿಕ್ಕಣ ಜಾಸ್ತಿ ಅಂಡ. ಬಿದ್ದೆ ಬೀಳ್ತಾಳೆ ನನ್ನ ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ ನನ್ನ ನೋಡ್ತಾಳೆ ಅಂತ ಬಣ್ಣ. ಐಕೋಸ್ಕರ ಬಣ್ಣೆ ಸಂಸ್ಕಾರ ಕಿಶೋರಾವಸ್ಥೆ ನಮ್ಮ ಜೋಕ್ಲಿಗೆ ಸಂಸ್ಕಾರ ಆಯ್ನಾತ ಪ್ರಕೃತಿ. ಇನಿ ಮೊಂಟೆ ಕುರುವಾಯಿ ಚೇರಂಟೆನ ಸಮೇತ ಕೆಲವು ಜೋಕುಲು ಗೂಗಲ್ ಡೋದು, ಹಲೋ ಗೂಗಲ್ what is Monte? ಅವು ಕರೆಕ್ಟ್ ಗೆಂಡ ಮೊಂಟೆ ತೋಚ್ಕೊಂಡು ಈಜಿನ ಒಂಟೆ ತೋಚ್ಕೊಂಡು ಈಜಿನ ಸೊಂಟೆ ತೋಚ್ಕೊಂಡು. ಆನ್ಲೈನ್ ಕ್ಲಾಸ್ ಆಯ್ನ ಹಿಡಿದ ಪ್ರಕೃತಿದ ಜ್ಞಾನನೇ ಇಜ್ಜನ್ ಲೆಕ್ಕ ಆತನ ಜೋಕ್ಲೆಗ್. ಒಂಜಿ ಇಲ್ಲ ಒಂಜಿ ಪೊಣ್ಣು ಉಂತನ ಇಂಚನೆ ಬಾಕಿ ಆನ್ಲೈನ್ ಕ್ಲಾಸ್ ಪತ್ತು ನಿಮಿಷ ಅನ್ಲ ಕಾರ ತೀರ್ತು ಪಾಡು ಜಾಲ. ಒಂದು ನಮ್ಮ ದೈವದನೆ ಉಪದ್ರ ಇಪ್ಪೊಂದು ಪಂಡದ ಬೋದು ಕುರ್ಕಾಯರು ಕುರ್ಕಾತುನಾಗ ಇಂಚಿನ ಆನ್ಲೈನ್ ಭರತನಾಟ್ಯ ಶುರು ಆತಂದು ಟೀಚರ್ ಉಂತಿ ಬೆಟ್ಟಿಗೆ ನೆಟ್ವರ್ಕ್ ಬೋತು ನನ್ನ ಕಾರ್ ತೀರ್ತು ಪಾಡ್ರೆ ಟೀಚರೇ ಹೊರಡತಿ. ಇಂಚಿನ ನಾಲೆಜಿನ ಕಲ್ಪಂಡ ನಮ್ಮ ಜೋಕುಲು ಮರಣಂಜಿ ಎಡ್ಡೆ ಸೀಟಿಡ್ ರ್ಯಾಂಕ್ ತಿಕ್ಕಿನಂಚಿನ ಹುಡುಗಿ ಹಾಗೆ ರ್ಯಾಂಕ್ ತಿಕ್ಕೊಂಡು ಬಂಡದು ಇಲ್ಲಲ್ಲ ಸತ್ಯನಾರಾಯಣ ಪೂಜೆದ ಪರಕೆ ಉಂಟು. ಸತ್ಯನಾರಾಯಣ ಪೂಜೆದ ಪರಕೆ ಅರ್ಚಕರು ಪುರ ಬತ್ತದೇರು, ಬಿನ್ನೇರು ಪುರ ಬತ್ತದೇರು, ಅರ್ಚಕರು ಬಂಡೇರಿಗೆ ಪೂರ ಸಾಮಾನು ರೆಡಿ ಉಂಡು, ಕುಕ್ಕುದ ಕೊಡಿಗೊಂದಲ್ಲ ಕಲಶಕದಿಯರೆ ಬೇ ಸೀದಾ ಪೇಂಟೆಗೆ ಬೋದು ಮೂಜಿಗಿಲ್ಲ ಕುಕ್ಕು ಆತೊಂದತ್ತಿ ಕುಕ್ಕುದ ಕೊಡಿನ ಪೂರ ತುಂಡು ಮಲ್ತದು ಐನ್ ಟೋಪುಡು ಬಾಡ್ದು ಕೊಂಡದ ಅರ್ಚಕೆರೆ ಕೊರಿ ಯಾರಿಗೆ ತೂದು ತೆಡಿಲಾಕ್ಲಕ್ಕ ಸೀಟಿಡ್ ರ್ಯಾಂಕ್ ಇತ್ತನ ಹುಡುಗಾಗ ಕಲಶಕ ದೀಪಣ ಕುಕ್ಕುದ ಕೊಡಿ ಒಂದು ಗೊತ್ತಿಜ್ಜಿ. ಕುಕ್ಕುದ ಕೊಡಿ ಕೊಣತು ಪಣ್ಣೆಟಾಂಡು ಪೆಲತ್ತ ಕೊಡಿ ಬಿನಿ ಪಂಟು ಎಂಡ ಮರಕ್ ಬಡ್ತ ಸೈಪೆ. ಅವಾಗ ಇಂಚಿತ್ತನ ಖಾಲಿ ತಂತ್ರಜ್ಞಾನದ ನಾಲೆಜಿನ ಪತ್ತೊಂದು ಬೋಂಡ ನಮ್ಮ ಜೋಕ್ಲೆಗ್ ಸಂಸ್ಕಾರ ಪಣಪುಣಂಚಿನ ಬರುವ ಅವು ಬರಿಯರ ಬಲ್ಲಿ. ಐಕ್ಕೋಸ್ಕರ ಬಣ್ಣೆ ಕಲಿತುಕೊಳ್ಳುವುದಕ್ಕಾಗಿರ್ಲಿ, ಅದು ಕಳೆದುಕೊಳ್ಳುವುದಕ್ಕಾಗಿ ಅಲ್ಲ. ಮರಣಿ ಕಂಡನಿಲ್ಲಾತೆ ಸಡ್ಡ ಸಂಸಾರ. ಇನ್ನು ಸಾಂಸಾರಿಕ ಜೀವನ ಎಡ್ಡೆ ಆಜಿಂದ ಮೊರಣಂಜಿ ವಾಟ್ಸ್ಆಪ್ ಬತ್ತನು ಬೊಲ್ಪುಗು ಮದ್ಮೆ, ಮಧ್ಯಾಹ್ನಡು ಲಡಾಯಿ, ಬೈಯಡು ಡೈವೋರ್ಸ್.
ನಮ್ಮ ಪೊಕ್ಕಡೆ ಐನೂರು ರೂಪಾಯಿ ಪೂರ ಕವರ್ಡ್ ಬಾರ್ದು ದೀಪುಣೆ ಹಾಕ್ಲಿ ಐತ ಬದಲ್ಗೆ ಮೂಜಿಗಿಲ್ಲ ಕೋರಿ ಕೊಂಡೊಂಡ ಆಜಿ ದಿನ ಬೆಚ್ಚ ಮಾಡ್ತು ನೀರ ಬಯ್ಯಾಗನಾಗ ಒಂದು ಇಜ್ಜಿ. ಐಕೋಸ್ಕರ ಅವು ಆಯರವಲ್ ಡೈವರ್ಸ್ ಕೋರ್ಟ್ಗೆ ಬತ್ತೇರಿಗೆ ಮರಣ ನಮ್ಮ ಒಡಿಯೂರು ಸ್ವಾಮಿಲು ಪಣ್ಪೇರು ಡೈವರ್ಸ್ ಕೋರ್ಟ್ಗೆ ಬತ್ತೇರು ಕಂಡನಿ ಬಡದಿ ಮಗೆ ಜಡ್ಜಿ ಉಂತಾದ ಕೇಣ್ಣಾಗ ಅವಳು ನನ್ನಲ್ಲ ಸರಿಯಾತಿ ಜಮ್ಮ ನಿಖಲ್ನ ನಿಖಲ್ನ ಲಡಾಯಿ ಸರಿಯಾತಿ. ಅಂಚಾದ ಡೈವರ್ಸ್ ಕೋರ್ಟ್ಗೆ ಬರ್ತದೆ ಕಂಡನಿ ಬಡದಿ ಮಗೆ ಕುಲ್ಲೊಂದು ಇಪ್ಪುಣಗ ಜಡ್ಜಿ ಕೇಂಡರಿಗೆ ವಾ ವಿಷಯಕ್ಕೆ ನಿಕ್ಲಿಗೆ ಡೈವರ್ಸ್ ಬೋರ್ಡ್ ಕಂಡನಿ ಬಂಡೆಗೆ ಎಂಕ್ಲು ಕೂಲಿ ದಕ್ಕಂದೆ ಆಜಿ ತಿಂಗಳಾಂಡು ಕೂಲಿ ದಕ್ಕಂದನೆಕ್ ಡಾಕ್ಟರ್ನಾಗ ಐತಡೆ ಬೋರ್ಡು ಎನ್ನಾಗ ಐತಡೆ ದಯವತ್ತನೆ ಅಂಡಿ ಅಂಚತ್ತು ಎಂಕ್ಲೆ ಬೊಲ್ಪು ಲಕ್ಕಿ ಬಿಟ್ಟಿಗೆ ಲಡಾಯಿ ಶುರು ಆಪು ವಾ ವಿಷಯ ಲಡಾಯಿ ಅವು ಕಂಡನಿ ಬಂಡ್ಮನೆಗೆ ಪೇಸ್ಟ್ ತಿರ್ತಿಡ್ದು ತೋಡು.